ವಾರ ಮೊದಲು ಕೇಳಿದ್ರು ಅವ್ರೇನು ನನಗೆ ಮಾಹಿತಿ ಸರಿಯಾಗಿ ಒದಗಿಸಿಲ್ಲ ಅವರು.
ಹೌದು
ನಾ ಎಲೆಕ್ಷನ್ ಹೆಂಗೆ ಕಂಡಕ್ಟ್ ಮಾಡಬೇಕು ಅಂತ ಕೇಳಿದ್ರು.
ಹೌದು.
ಅವ್ರು ಎಲೆಕ್ಷನ್ ಕಂಡಕ್ಟ್ ಮಾಡಕ್ಕೆ ತಯಾರದಾರ. ಬಟ್ ಅದು ಮಾಹಿತಿ ಕೊಡಬೇಕಾದವರು ಇಲಾಖೆ ಅಧಿಕಾರಿಗಳು. ಇವರಿಗೆ 19/6ಕ್ಕೆ ಈ ಆದೇಶ ಬಂದ ನಂತರ ನಿಮ್ಮ ಆಫೀಸಿಗೆ ಕೊಡಲಿಲ್ಲ ಮೇಡಮ್, ನೀವು ಎಂತ ಇನ್ವಾಲ್ವ್ ಮಾಡಿರಿ ಅದನ್ನ ಆದೇಶ ಬಂದಿರುವಂಥದ್ದನ್ನ ತಹಸೀಲ್ದಾರ್ ಆಫೀಸಿಗೆ?
ತಹಸೀಲ್ದಾರ್ ಆಫೀಸಿಗೆ ಯಾವಾಗ ಡೈರೆಕ್ಟ್ ಆಗಿ ತಹಸೀಲ್ದಾರ್ ಅವರು ಬೇಕಿದ್ರೆ ಬಳಸ್ಕೊಡ್ರಿ ಸರ, ಬೇಕಿದ್ರೆ ನಮ್ಮ ಕಡೆಯಿಂದ ನಾನು ನಮ್ಮಲ್ಲಿ ಮೂರೇ ಜನ ಇರೋ ಸ್ಟಾಫು ಒಬ್ರು ನಾನು ಬೇಕಿದ್ರೆ ಕಳಿಸ್ಕೊಡ್ತೀನಿ ಸರ್, ಆದಷ್ಟು ಬೇಗ ನೀವು ಎಲೆಕ್ಷನ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದೆ ನಾನು. ಅದಕ್ಕೆ ಅವರು ಆಯ್ತು ನೆಕ್ಸ್ಟ್ ವೀಕ್ ಇದ್ರ ರಿಗಾರ್ಡಿಂಗ್ ಒಂದು ಮೀಟಿಂಗ್ ಇಟ್ಕೊಳ್ಳೋಣ, ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಸಾಹೇಬ್ರು ಟ್ರಾನ್ಸ್ಫರ್ ಆದ್ರು, ಮೇಡಮ್ ಅವ್ರು ಬಂದ್ರು. ಆಮೇಲೆ ಬೇರೆ ಬೇರೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಯ್ತಲ್ಲಿ. ಇಲ್ಲಿ ಯಾರು ಬೇಕಂತ ಡಿಲೇ ಮಾಡ್ತಾ ಇಲ್ಲ. ಏನಾಯ್ತಂತಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಅಂಜುಮನ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದಾರ. ವಿಸಿಟ್ ಮಾಡಿ ಅಲ್ಲಿ audit reports, voucher book, cash book ಎಲ್ಲ ಚೆಕ್ ಮಾಡಿ 17, 18, 18, 19 ಎರಡೇ ವರ್ಷದ್ದು 38 ಲಕ್ಷ ಡಿಮ್ಯಾಂಡ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ ಅವರು. ನೋಟಿಸ್ ಕೊಟ್ಟಾದ್ಮೇಲೆ ನಾವು ನಮ್ಮ ಆಡಿಟರ್ ಹೋಗಿ ಇಲ್ಲ 17, 18ರಲ್ಲಿ ಅಂಜುಮನ್ ಇಸ್ಲಾಂದು 20 ಲಕ್ಷ ಡಿಮ್ಯಾಂಡ್ ಆಗೋದಿಲ್ಲ, ಸೊ ನಾವು ನಿಮ್ಮ ಇದರಲ್ಲಿ ಒಳಪಡೋದಿಲ್ಲ ಅಂತ ಹೇಳಿ ಒಂದು ರಿಪ್ಲೈ ಕೊಟ್ಟು ಬಂದ್ವಿ ಅವ್ರಿಗೆ. ರಿಪ್ಲೈ ಕೊಟ್ಟು ಬಂದ್ಮೇಲೆ ಫರ್ದರ್ ನಮಗೆ ಅವ್ರು ಯಾವ ನೋಟಿಸು ಮಾಡ್ಲಿಲ್ಲ, ಯಾವ ಆದೇಶನೂ ನಮಗ್ ಬರ್ಲಿಲ್ಲ, ಏನೂ ಬರ್ಲಿಲ್ಲ. ಸೀದಾ ಡೈರೆಕ್ಟ್ ಆಗಿ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ಬಿಟ್ರು. ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿದ್ದು ನಮಗ್ ಗೊತ್ತಿಲ್ಲ. ಬ್ಯಾಂಕ್ನವರಿಂದ ನಮಗೊಂದು ಲೆಟರ್ ಬಂದ್ಮೇಲೆ ನಮಗ್ ಗೊತ್ತು ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗಿದಾವ ಅಂತ ಹೇಳಿ. ಅದು ತಗೊಂಡೋಗಿ ಇಮಿಡಿಯೇಟ್ ನಾನು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಿಗೆ ಭೇಟಿ ಆದೆ, ನಮಗ್ ಆರ್ಡರ್ ಬಂದಿಲ್ಲ ಅಂತ ಹೇಳಿ. ಅವರು ಒಂದು ಕೊಟ್ರು ನನಗೆ ಆರ್ಡರ್. ಇದುವರೆಗೂ ನಮಗದು ಒರಿಜಿನಲ್ ಆರ್ಡರ್ ಬಂದಿಲ್ಲ, ಅವ್ರು ಕಳ್ಸೇ ಇಲ್ಲ ನಮಗ. ಇಲ್ಲಿ ಹಬೀಬುಲ್ಲಾ ಇಲ್ಲೇ ಇರ್ತಾರ. ಇದೆಲ್ಲ ಕರೆಸ್ಪಾಂಡೆನ್ಸ್ ಅಂಜುಮನ್ ಇಸ್ಲಾಂ ಮುದ್ದೇಬಿಹಾಳಾಗತ್ತ, ಡಿಸ್ಟ್ರಿಕ್ಟ್ ವಕ್ಫ್ ಆಫೀಸಿಗೆ ಆಗೋದಿಲ್ಲ. ಸೊ ಈ ಹಬೀಬುಲ್ಲಾನೇ ರಿಸೀವ್ ಮಾಡ್ಕೋಬೇಕು ತಪ್ಪಲ್ಲ, ಅವ್ರು ರಿಸೀವ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ರೆ ಬಂದ್ ಮೇಲ್ ಚೆಕ್ ಮಾಡ್ಕೊಡ್ರಿ, ಮೇಲಲ್ಲೂ ಆ ಆದೇಶ ಬಂದಿಲ್ಲ. ಈಗ ಅಕೌಂಟ್ ಫ್ರೀಸ್ ಆಗಿದಾವ. ಎಲೆಕ್ಷನ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ದುಡ್ಡು ಬೇಕು. ಸೊ ಅದು ಅಕೌಂಟ್ ಓಪನ್ ಮಾಡಿಸ್ಲಿಕ್ಕೆ ನಾವು ಬೆಳಗಾಂ ಟ್ರಿಬ್ಯುನಲ್ಗೆ ಅಪೀಲ್ ಹೋಗ್ಬೇಕು. ಅಪೀಲ್ ಹೋಗ್ಬೇಕು ಅಂತಂದ್ರೆ 30 ಲಕ್ಷ ಅವ್ರೇನ್ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದಾರಲ್ಲ, ಅದ್ರದ್ದು 10% ನಾವ್ ಅಲ್ಲಿ ಕಟ್ಟಬೇಕು. ಅದ್ರ 1.5 ಲಕ್ಷ ಆಗತ್ತದು. 1.5 ಲಕ್ಷ ಪ್ಲಸ್ ಟ್ಯಾಕ್ಸ್ ಕನ್ಸಲ್ಟೆಂಟು, ಅಡ್ವೊಕೇಟ್ ಅವ್ರ ಫೀಸ್ ಎಲ್ಲ ಸೇರಿ 2-2.5 ಲಕ್ಷ ಆಗುತ್ತೆ. 2-2.5 ಲಕ್ಷ ಎಲ್ಲಿಂದ ದುಡ್ಡು ತಗೊಂಡ್ ಬರೋದು? ಇಲ್ಲಂತೂ ತಗೊಲಿಕ್ಕೆ ಆಗೋದಿಲ್ಲ, ಅಕೌಂಟ್ ಎಲ್ಲ ಫ್ರೀಸ್ ಆಗಿದಾವ. ಸೊ ನಾನು ಹೆಡ್ ಆಫೀಸಿಗೆ ಬರ್ದಿದ್ದೀನಿ, ಅಕೌಂಟ್ ಎಲ್ಲ ಫ್ರೀಸ್ ಆಗಿದಾವ ಸರ್, ಈ ತರ ಆಗಿದೆ, ಸೊ ನೀವು ಇಮಿಡಿಯೇಟ್ ಆಗಿ ನನಗೊಂದು ಕನ್ಸಲ್ಟೆಂಟ್ಗೆ ಇದು ಕೇಸ್ ಫೈಲ್ ಮಾಡ್ಲಿಕ್ಕೆ ಒಂದು ಪರ್ಮಿಷನ್ ಕೊಡ್ರಿ, ಪ್ಲಸ್ ವಕ್ಫ್ ಫಂಡ್ ಇಂದ 2 ಲಕ್ಷ ರೂಪಾಯಿ ಅಮೌಂಟ್ ಕೊಡ್ರಿ. ನೀವು ವಕ್ಫ್ ಫಂಡ್ ಇಂದ CO ಸಾಹೇಬ್ರು, ನಮ್ಮ CO ಸಾಹೇಬ್ರು 2 ಲಕ್ಷ ರೂಪಾಯಿ ಅಮೌಂಟ್ ಕೊಟ್ರೆ ಆಮೇಲೆ ಇದು ಕೇಸ್ ಅಪೀಲ್ ಫೈಲ್ ಆದ ದಿನಾನೇ ಇಲ್ಲಿ ಅಕೌಂಟ್ ಎಲ್ಲ ಫೀಸ್ ಓಪನ್ ಆಗ್ಬಿಡ್ತಾವ. ಆಮೇಲೆ ಇಲ್ಲಿಂದ ತೆಗೆದು ನಾವು ವಕ್ಫ್ ಬೋರ್ಡ್ ಏನ್ ಫಂಡ್ ನಾವು ಇಸ್ಕೊಂಡಿರ್ತೀವಲ್ಲ ಅಲ್ಲಿ ವಾಪಸ್ ರೀಫಂಡ್ ಮಾಡ್ಬೇಕಂತ ಹೇಳಿ ನಾವು ಬರ್ದಿದ್ದೀವಿ.
ಸೊ ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇದೀವಿ. ನೀವು ಹೇಳ್ತಿದ್ದೀರಲ್ಲ ವಿಳಂಬ ಅಂತ ಹೇಳಿ, 2022 ಅಲ್ಲಿ ಬಂದ ತಕ್ಷಣ ನಾನು ಮೊದಲನೇ ಕೆಲಸ ಮಾಡಿದ್ದೆ ನೋಟಿಫಿಕೇಶನ್ ತೆಗೆದಿದ್ದು.
ಓಕೆ,
ಫಸ್ಟ್ ಕೆಲಸನೇ ನಂದು ಅದಿತ್ತು. ಯಾಕಂತಂದ್ರೆ ನಾವು ಅಡ್ಮಿನಿಸ್ಟ್ರೇಟರ್ ಆಗಿ ಆಡಳಿತದ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ ಕೆಲಸ ಡಿಸ್ಟ್ರಿಕ್ಟ್ ಸಂಭಾಳಿಸ್ಕೊಳ್ಳೋದು, ಅಂಜುಮನ್ ಸಂಭಾಳಿಸ್ಕೊಳ್ಳೋದು ನಮ್ ಕೆಲಸ ಅಲ್ಲ ಅಂತ ಹೇಳಿ ನಿಮ್ಮವರ ಸ್ಟೇ ತಗೊಂಬಂದ್ರು. ಆ ಸ್ಟೇ ವೇಕೆಂಟ್ ಯಾವಾಗಾಯ್ತು? ಮೇ ಎಲ್ಲ ಆಯ್ತು.
ನಿಮ್ಮಲ್ಲಿ ಕೌನ್ಸಿಲ್ ಇಲ್ವಾ ಇಲಾಖೆ ಒಳಗ?
ಏನು
ಇಲಾಖೆ ಒಳಗ ಕೇಸ್ ನಡ್ಸಕ್ ಕೌನ್ಸಿಲ್ ಇಲ್ಲ? ನಿಮ್ಮ ಇಲಾಖೆಯಿಂದ ಕೇಸ್ ಏನಾದ್ರು ಸ್ಟೇ ಆಯ್ತಂದ್ರೆ ಅದನ್ನ ನಡ್ಸಕ್ ಕೌನ್ಸಿಲ್ ಇಲ್ವಾ?
ನಾವೇ ಇದ್ ಮಾಡಿದ್ವಿ.
ಯಾರು ಮಾಡಿದ್ರಿ?
ಏನು ಮಾಡಿಲ್ಲ ಮೇಡಮ್. ಬೋಲ ನಿಮ್ಮ ಅವ್ರದವ್ರು ನೋಡ್ರಿ, ಅವ್ರದವ್ರು ಹೇಳಲಾಕ ನೀವು ಇದಕ್ಕಿಂತ ಮೊದಲಕ ಇದ್ದಂತ ಕಮಿಟಿ ಏನೈತಿ, ಅಂಜುಮನ್ ಅಕೌಂಟ್ ಸೀಜ್ ಮಾಡಿ ಅವ್ರ ಕೈ ಕೊಟ್ಬಿಟ್ಟೈತಿ. ಇವ್ರು ಬಂದಾಗ ಏನು ಅಕೌಂಟ್ ಸೀಜ್ ಆಗಿಲ್ಲ, ಅದು ಅವ್ರ ಆಟ ಹೇಳಾಕತ್ತ ಅಕೌಂಟ್ तुम्हें बैठे बाद अकाउंट सीज हुए जो तुम्हें अब अंजुमन के एडमिनिस्ट्रेटर कितने साल हुआ है,
नहीं फोन तो हाँ
तुम्हें कब वही एडमिनिस्ट्रेटर बोलो मुझे, उसके बाद में कितने बार मुद्दे वाले को विजिट करें बोलो,
कते बार बहुत बार विजिट करी।
क्या क्या विजिट करें, इसे तो आवाम को बुला को आए सो बोली क्या ये सब हालात देखें तुम्हें, क्या तो हालात देखेंगे आप?
ಯಾಕ್ರಿ ಎಷ್ಟ್ ಸಲ ಬಂದಿಲ್ಲ ನಾನು? ನಿಮಗ್ ಭೇಟಿ ಆಗಿಲ್ಲ, ನೀವು ನೋಡಿಲ್ಲ ಅಂದ್ರೆ ನಾನು ಬಂದಿಲ್ಲ ಅಂತ ಅರ್ಥ ಅಲ್ಲ.
ಹಾಲಾತು तुम्हें ಚೇಂಜ್ ನೋಡ್ರಿ.
ನಾನು ವಿಸಿಟ್ ಮಾಡಿದೀನಿ
ಯಾವ ಸಂಸ್ಥಾದ ಜಿಮ್ಮೆದಾರಿ ನಿಮ್ಗೆ ಕೊಟ್ಟಾರಂದ್ರ ನೀವು ಸಂಸ್ಥಾ ಜಿಮ್ಮೆದಾರಿ ಅಂತ ತಿಳ್ಕೊಂಡು ಮಾಡಬೇಕು.
ಸರ. ಇಲ್ಲೇ ನನಗನ್ಸಿದ ಮಟ್ಟಿಗೆ ಯಾವ ವಕ್ಫ್ ಆಫೀಸರು ಅಷ್ಟು ಕೆಲಸ ಮಾಡಿಲ್ಲ, ನಾನು ಅಷ್ಟು ಮಾಡಿದೀನಿ.
ಅಲ್ಲಿ ಹಂದಿ ಹಂದಿ ಇದಾಗತ್ತಾವ ಅಲ್ಲಿ ನಮ್ಮ ಜಗದಾಗ. ನೀವು ಏನಾರು ಸಂಸ್ಥಾ ಬಗ್ಗೆ ನಿಮ್ಗೆ ಚಿಂತೆ ಇರಬೇಕಿಲ್ಲ.
ಯಾ ಚಿಂತೆ ಇಟ್ಕೊಂಡೆ ನಾವು ಕೆಲಸ ಮಾಡ್ತೀವಿ. ನೀವು ಇಲ್ಲಿ ಕುತ್ಕೊಂಡು ಬ್ಲೇಮ್ ಮಾಡಿದ್ರೆ ಆಗೋದಿಲ್ಲ, ಆಗೋದಿಲ್ಲ.
ಇದು ಮೂರ್ ಮೂರ್ ವರ್ಷ ಗಂಟ್ಲೆ ಚಿಂತೆ ಅಂತಾರೆ ಏನ್ರಿ ಇದಕ್ಕೆ? ನಿಮ್ಮ ಕೈಯಾಗ ನಾವು ಅಕೌಂಟ್ ಚಾಲು ಇತ್ತು ಕೊಟ್ಟಿದ್ದು, ನೀವು ಅಕೌಂಟ್ ಯಾಕೆ ಸೀಜ್ ಮಾಡಿದ್ರಿ ಅದು?
ಇಲ್ಲಿ ಕೇಳ್ರಿ, ನಾನ್ ಯಾಕ್ರಿ ಸೀಸ್ ಮಾಡ್ಲಿ? ನಿಮ್ ನೋಡಕತ್ತೆ ನೀವು ನೋಡ್ರಿ.
ಮತ್ತೆ ನಿಮ್ಮ ಬೇಜವಾಬ್ದಾರಿ ಅಂತ ಸೀಜ್ ಆಗಿದ್ದದು.
ನಾನು ಅಡ್ವೊಕೇಟ್
ನಿಮ್ಮ ಬೇಜವಾಬ್ದಾರಿ. ನೀವು ಈಗ ಈಗ ಮೇಡಮ್ ಕಡೆ ಬಂದಾಗ ಹೇಳತ್ತೀರಿ, ತಹಸೀಲ್ದಾರ್ ಮೇಡಮ್ ಕಡೆ ಬಂದಿದ ಮೇಲೆ ಜೀರೋ ಜೆ तहसीलदार मैडम पास आए बाद अकाउंट सीज है तुम्हें बोल रही तुम्हारा इलेक्शन का आर्डर आज 3 महीने हुआ कि तुम्हें क्या कहीं सीज हुआ, क्या सीज हुआ, क्या उसकी वजह।
ಸಾಹೇಬ್ರ, ಅಕೌಂಟ್ ಸೀಸ್ ಮಾಡೋದು ಬಿಡೋದು ನನ್ನ ಕೆಲಸ ಅಲ್ಲ, ಅದು ಕಮರ್ಷಿಯಲ್ ಟ್ಯಾಕ್ಸ್
ಅಲ್ಲ, ಅಕೌಂಟ್ ಸೀಸ್ ಯಾವ
ಆ
ಡಿಪಾರ್ಟ್ಮೆಂಟ್
ತಾರೀಕಿಗೆ ಆಗಿದೆ?
ಬಂದಂತ ಕೇಳಿಲ್ಲ ಬಂದವ್ರು ಅಂತಾರೆ ಕರೆಕ್ಟ್ ಗೈಡ್ಲೈನ್ಸ್ ಕೊಡಬೇಕು.
ಮಾಡಿದ್ದು. ನೀವು ನೋಡ್ರಿ ಸ್ವಲ್ಪ. ಇಲ್ಲ ಇಲ್ಲ ಸಾಹೇಬ್ರ, ನಿಮಗ್ ಅರ್ಥ ಆಗಿಲ್ಲ.
ಅಲ್ಲಲ್ಲ, ಅದು ಬಿಡ್ರಿ, ಅದು ಇಲ್ಲಿ ಕೇಳ್ರಿ, ಸಂಬಂಧಪಟ್ಟಂಗೆ ಇಲ್ಲ.
ಏನ ಕರಸ್ರಿ, ಅದು ಪ್ರೊಸೀಜರ್ ಇಲ್ರಿ ಸರ. ಅದು ಕರೆಕ್ಟ್ ಆಗಿ ನೀವು ತಿಳ್ಕೊಬೇಕಲ್ಲ, ಸುಮ್ನೆ ಮಾತಾಡೋದಲ್ಲ.
ನಾವು ನಿಮಗೆ ಕೇಳ್ರಿ, ನಾವು ಸುಮ್ಮನೆ ಮಾತಾಡಕತ್ತಿಲ್ಲ. ನಿಮ್ಮ ಅಕೌಂಟ್ ಸೀಸ್ ಎಂದಾಗಿದೆ?
ಕರೆದು ಕೇಳ್ರಿ. ಮೇ ಎಲ್ಲ ಆಗಿದೆ, ಮೇ ಒಳಗ.
ಆ ಮೇದಲ್ಲಿ ಆಗಿದೆ. ಇನ್ನೊಮ್ಮೆ ತಿಳ್ಕೊಂಡು ಹೇಳಿ, ಅದನ್ನ ನೋಡಿ, ತಿಳ್ಕೊಂಡು ಹೇಳಿ,
ಅಯ್ಯೋ, ಮೇ ಎಲ್ಲ ಆಗಿದೆ.
ನೀವು ತಿಳ್ಕೊಂಡು ಹೇಳ್ರಿ.
ತಿಳ್ಕೊಂಡು ಹೇಳಿ.
ಮತ್ತೆ ಇಲ್ಲಿ ನಾವು ನಾಲೆಜ್ ಇಲ್ಲಾರ್ದೆ ಕುಂತೀವಿ, ಮತ್ತೆ ಮಾಹಿತಿ ಇಲ್ಲ ಅಂತ.
ಎಲ್ಲಿ ಇದೆ?
ಜುಲೈ 2, ಜುಲೈ 2ಕ್ಕೆ ನಮಗ್ ಕೊಟ್ಟಿದಾರ ಅವ್ರ ಲೆಟ್ರು, ಬ್ಯಾಂಕ್ ಅವ್ರು.
ಜುಲೈ ಜೂನ್ 19/6/2025ಕ್ಕೆ ಆದೇಶ ಆಗ್ಯದ ಎಲೆಕ್ಷನ್ ಆಫೀಸರ್ ನಮ್ಮ ತಹಸೀಲ್ದಾರ್ ಅವ್ರು.
ಅವಾಗ ಏನ್ ಮಾಡಿದ್ರಿ ಮೇಡಮ್?
ಒಂದ್ ತಿಂಗಳನ್ಯಾಗ ಆಗ್ಬೋದಿತ್ತು ಎಲೆಕ್ಷನ್.
ಹೌದಾ? ನೀವು ಆ ಟೈಮ್ದಾಗ ಪ್ರೊಸೆಸ್ ಒಳಗೆ ಹೋಗಿದ್ರೆ ನಿಮಗೆ ಫಸ್ಟ್ ಒಮ್ಮೆ ಬಂದು ಸೀಸ್ ಮಾಡಿಲ್ಲ ಅವರು, ನಿಮಗೆ ಕಮ್ಯುನಿಕೇಟ್ ಮಾಡಿದ್ದಾರೆ. ಕೇಳ್ರಿ ಇಲ್ಲಿ, ನೀವು ನಿಮಗೆ ಹೇಳ್ತಿದ್ರಿ, ನೀವು ಬರೆದಿರುವಂಥ ಪತ್ರ ನನ್ನ ಹತ್ರ ಐತಿ ಆಧಾರವಾಗಿ.
ನಮಗ್ ಕಮ್ಯುನಿಕೇಟ್ ಮಾಡಿಲ್ಲ.
ನಿಮಗೆ ಅವರು ಡೇಟ್ ವೈಸ್ ಕಮ್ಯುನಿಕೇಟ್ ಮಾಡಿದ್ದಾರೆ. ನೀವು ಮಾಹಿತಿಯನ್ನ ನೀಡಬೇಕಾಗಿತ್ತು, ಮಾಹಿತಿಯನ್ನ ಸರಿಯಾಗಿ ನೀಡಿಲ್ಲ. ಅಥವಾ ನೀವು CA ಹತ್ರ ಏನ್ ಮಾಡಿದ್ರು, ಏನ್ ನೀವು ಅವರಿಗೆ ಹೇಳಿದ್ರೋ ಗೊತ್ತಿಲ್ಲ. ಈ ಪೂರ್ವದಲ್ಲಿ ಅಂಜುಮನ್ದಲ್ಲಿ ಅಕೌಂಟು ಆಗ್ತಿತ್ತು, ನಂತರ CAನು ಕಳಿಸ್ತಿದ್ರು, ಅಡಿಟು ಆಗ್ತಿತ್ತು ಎವ್ರಿ ಇಯರ್. ಇದು ನೀವು ಬಂದಾಗ್ಲಿಂತ ಯಾಕೆ ತೊಂದರೆ ಆಗಾಕತ್ತು ಅಡಿಟ್ ಆಗಾಕ?
ಆಡಿಟ್ ಪೂರಾ ಆಡಿಟ್ ಎಲ್ಲ ಆಗಿದೆ, ಆಡಿಟ್ ಯಾವುದು ಮುಗಿಲ್ಲ.
ಮತ್ತೆ ಈ ಅಕೌಂಟ್ ಸೀಸ್ ಆತು, ನಂತರ ಅವರು ಇವ್ರು ಬಂದ್ರು ಅಂತ ಹೇಳ್ತೀರಿ, ಯಾರು ಕಮರ್ಷಿಯಲ್ ಟ್ಯಾಕ್ಸ್.
Commercial tax.
Commercial tax ಬಂದು 17-18 ನಿಮಗೆ ಇದನ್ನ ಕೊಟ್ಟರು, 16-17 8 ವರ್ಷದ ಕೊಟ್ಟರು ಡಿಮ್ಯಾಂಡ್.
16, 17, 8 ವರ್ಷದಿಂದ ಕೊಟ್ಟಾರ.
ಡಿಮ್ಯಾಂಡ್ ಕೊಟ್ಟ ನಂತರ ನೀವು ಅವ್ರಿಗೆ ಹೊಳ್ಳಿ ಪತ್ರ ಏನಾದ್ರು ಮಾಡಿದ್ರಿ?
ಹ್ಞೂ, ಮಾಡಿದೀವಿ.
ಪತ್ರ ಮಾಡಿದ ನಂತರ ಹೊಳ್ಳಿ ಏನು ಡೈರೆಕ್ಟ್ ಬಂದವರು ವಿಜಿಲೆನ್ಸ್ ಬಂದ್ಬಿಟ್ರ?
ಹೌದು, ಅಕೌಂಟ್ ಡೈರೆಕ್ಟ್ ಬಂದು ಅಕೌಂಟ್.
ಯಾಕೆ ಅಸಿಸ್ಟೆಂಟ್ ಕಮಿಷನರ್ ಬಿಜಾಪುರ ಜಿಲ್ಲೆ ಅವ್ರು ಅಪೀಲ್ ಮಾಡ್ಬೋದಾಗಿತ್ತಲ್ಲ?
ರೈ, ನಮಗ್ ಗೊತ್ತಿದ್ರೆ ಅಪೀಲ್ ಮಾಡ್ಬೇಕಲ್ಲ,
ಅಲ್ರಿ, ನಿಮ್ಗೆ ಸೀಜ್ ಆದ ಮರ್ದಿನಾನು ಮಾಡ್ಬೋದಾಗಿತ್ತಲ್ಲ, ಯಾವ ಉದ್ದೇಶಕ್ಕಾಗ್ಯದ ಅಂತೇಳಿ.
ನಮಗ್ ಆರ್ಡರ್ ಬೇಕಲ್ಲ
ಆರ್ಡರ್ ಮತ್ತೆ ನಿಮ್ ಕೈಯಾಗ ಐತಲ್ಲ ಆ ಡೇಟ್ ಆದ ನಂತರ.
ಸಾಹೇಬ್ರ. ಇದು ಆರ್ಡರ್ ಒರಿಜಿನಲ್ ಅಲ್ಲ. ಅಲ್ಲಿ ಅಪೀಲ್ ಮಾಡ್ಬೇಕು ಅಂತಂದ್ರೆ ಒರಿಜಿನಲ್ ಆರ್ಡರ್ ಬೇಕು. ಒರಿಜಿನಲ್ ಆರ್ಡರ್ ನಮ್ಗೆ ಇನ್ನೂ ಸಿಕ್ಕೇ ಇಲ್ಲ.
ಅಲ್ರಿ ಮೇಡಮ್, ನಾ ಏನ್ ಹೇಳ್ತಿದ್ದೀನಿ, ನೀವು ಯಾವತ್ತು ತಕೊಂಡ್ರಿ ನಿಮ್ಮ ಅಕೌಂಟ್ ಸೀಸ್ ಆಗಿದೆ ಅಂದ್ರೆ you will be responsible ಅಕೌಂಟಿಗೆ. ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ಆಗುವ ಹೊತ್ತಿಗೆ ನೀವರ ಮಾಡ್ರಿ ಅಥವಾ ನಿಮ್ಮ ಸೆಕ್ರೆಟರಿ ಮಾಡ್ರಿ. ಯಾಕೆ ನಮ್ಮ ಅಕೌಂಟ್ ಚಾಲನೆ ಒಳಗೆ ಇಲ್ಲ ಅಂತ ನಿಮಗೆ ಕೇಳಕ್ ರೈಟ್ಸ್ ಅದಲ್ಲ? ಅದೇನ ಸರ್ಕಾರದ ಅಕೌಂಟ್ ಅದು?
ಮತ್ ನಾವ್ ಕೇಳಾರ್ದೆ ಇರ್ತೀವೇನ್ರಿ?
ಅಂಜುಮನ್ ಅಲ್ಲಲ್ಲ, ನೀವು ಮತ್ತೆ ಹೇಳಕತ್ತಿರಲ್ಲ ಒರಿಜಿನಲ್ ಬಂದಿಲ್ಲ, ಡೂಪ್ಲಿಕೇಟ್ ಬಂದಿಲ್ಲ. It is not issue. Whenever it will be stop, you should ask the manager. ಇದು ನೀವು ಬಂದು ಇಲ್ಲಿ ಹೇಳಕತ್ತಿರಲ್ಲ, ಸುಮ್ಮನೆ ಕೂತ್ರಿ ಅಂತಲ್ಲ. ಈಗ ನಾವು ಧರಣಿ ಸತ್ಯಾಗ್ರಹ ಕುಂತಿರುವಂತ ಉದ್ದೇಶ ಏನಪ್ಪಾ ಅಂದ್ರ, ಇಲೆಕ್ಷನ್ ಡಿಕ್ಲರೇಷನ್ ಆಗ್ಯದ, ಇವತ್ತು ಬಂದು ನೀವು ಫ್ರೀಸ್ ಅಂತ ಹೇಳ್ತಿದ್ರಿ. It's okay, ಅದು ಫ್ರೀಸ್ ಆಗಿರುವಂತ ದೊಡ್ಡ ಸಮಸ್ಯೆ ಅಲ್ಲ. ನೀವು ನಾನು ತಹಸೀಲ್ದಾರ್ ಅವ್ರಿಗೆ ಮಾತಾಡಿದ್ದೀನಿ, ಮಾಹಿತಿ ನೀಡಿಲ್ಲ ನೀವು ಅಂತ ಹೇಳಿದ್ರು ಅವರು. ಕನ್ಸಲ್ಟ್ ಕೇಸ್ ವರ್ಕರ್ ಇಲ್ಲ, ತಹಸೀಲ್ದಾರ್ ಇಲ್ಲ, ಬೇರೆ ಕೆಲಸಕ್ಕೆ ಹೋಗಿದ್ದಾರೆ. ನನ್ನ ಮುಂದೆ ಕೂತು ನಿಮಗೆ 3ರಿಂದ 4 ಬಾರಿ ಫೋನ್ ಮಾಡಿದ್ರು ಅವರು. ನನಗೆ ಬರಕ್ಕಾಗಲ್ಲ, ನೀವೇ ಅಲ್ಲಿ ಸಂಭಾಳಿಸಿ ಅಂತ ಹೇಳ್ತಿದ್ರಿ.
ಏ, ಮತ್ ನಾವೇನ್ ಮಾಡ್ಬೇಕು?
ನಾನ್ ಕೇಳಿದ್ದೀನಿ, ಕೇಳ್ರಿಲ್ಲಿ ಕೇಳ್ರಿ ಇಲ್ಲಿ ನೀವು ಏಕ್ ಮಿನಿಟ್.
ಇಲ್ಲ ಅಲ್ಲ,
Being a gazetted officer, taluk officer, ದಂಡಾಧಿಕಾರಿಗಳು ಇದಕ್ಕೆ ಸಮಯ ಕೊಡ್ತಿದ್ದಾರೆ. ತಾವು ಒಂದು ಆಫೀಸಲ್ಲಿ ನೀವು ಉಸ್ತುವಾರಿಯಲ್ಲಿದ್ದೀರಿ, ನಿಮಗೆ ಹತ್ರ ಟೈಮ್ ಇಲ್ಲ, ತಹಸೀಲ್ದಾರ್ ಟೈಮ್ ಇದೆ. ನಿಮಗೆಲ್ಲ ಈ ಆದೇಶ ಕೇಳ್ರಿಲ್ಲಿ, ಇಲ್ಲಿ ಕೇಳ್ರಿ ಪೂರಾ.
ನಾನು ಇಲ್ಲ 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 ಅಲ್ಲ, ನಿಮ್ದ ಕೇಳಿದ್ರೆ ಮತ್ ನಮಗ್ ಕ್ಲಾರಿಫಿಕೇಶನ್ ಕೊಡೋದ್ ಬೇಡ.
ಇದು ನೀವು ಹೇಳೋತ್ತಿಗೆ ನಾವು ಕೇಳಿದೆವು, ನೀವು ಹೇಳುವ ನೀವು ಕ್ಲಾರಿಫಿಕೇಶನ್ ಕೊಟ್ಟಾಗ ನಾವು ಕ್ಲಿಯರ್ ಇದೇವಲ್ಲ, ನಾವು ಕೂತೀವಲ್ಲ, ನಮ್ದು ಮಾತು ಕೇಳ್ರಿ ಇಲ್ಲಿ.
ನಿಮ್ದ ನೀವ್ ಹೇಳಿದ್ರೆ ಮತ್ತೆ
ನಿಮಗೆ ಈ ಆದೇಶದ ಬಗ್ಗೆ ನಾಲೆಜ್ ಬರ್ಬೇಕಂದ್ರೆ ಸ್ವತಃ ಮಿನಿಸ್ಟರ್ PS ಮಾತಾಡಿದ ನಂತರ ನಾಲೆಜ್ ತಂದು ನೀವು ತಹಸೀಲ್ದಾರ್ಗೆ ನೋಡ್ಕೊಟ್ಟಿದ್ರಿ.
ಹೇಳ್ರಿ, ಕೇಳಕನ ಬಂದೀವಿ ನಾವ್, ಹೇಳ್ರಿ. ಇಲ್ಲ ಇಲ್ಲ, ಯಾವ PS ಮಾತಾಡಿಲ್ಲ, ಯಾವ PS ನನಗ್ ಮಾತಾಡಿಲ್ಲ ಈ ವಿಷಯವಾಗಿ.
ಪ್ರತಿ ಕೆಲಸನೂ ಮಾಡಕ್ಕೆ ಏನು minister ಬೇಕಾ ನಿಮ್ಗೆ? ಯಾರು ಮಾತಾಡಿಲ್ಲ. ವಿತ್ ರೆಕಾರ್ಡ್ ನಾವು ವಿತ್ ರೆಕಾರ್ಡ್ ನಾನೇ ಮಾತಾಡಿದ್ದೀನಿ PS ಅವ್ರ ಹತ್ರ.
ಇಲ್ಲ, ತೋರಿಸ್ರಿ, ಕೇಳಿಸ್ರಿ. ನನಗ್ ಸುಮ್ ಸುಮ್ನೆ ಇದ್ ಮಾಡೋದಲ್ಲ.
ಸುಮ್ ಸುಮ್ನೆ ನಾವೇ ಕೇಳೋಣ್ರಿ, ನೀವೇನ್ ನಮಗೆ ಬೇಡಾಗಿದೆ?
ಅಲ್ಲ ರೀ, ನಮಗ ಆದೇಶ ಬಂದಿಲ್ಲ ಇದುವರೆಗೂ, ನನಗೆ ಆದೇಶ ಬಂದಿಲ್ಲ.
ಯಾಕೆ ಬಂದಿಲ್ಲ?
ಬಂದಿಲ್ಲ ಅಂದ್ರೆ ಬಂದಿಲ್ಲ, ನಾನೇನ್ ಮಾಡ್ಲಿ?
ಯಾಕೆ ಬಂದಿಲ್ಲ ಹೇಳಿರಿ ಮತ್ತೆ ಅಷ್ಟೇ ಯಾರಿಗೆ ಅಲ್ಲ ಬರ್ದೇ ಇರುವಾಗ ನೀವು ತಹಸೀಲ್ದಾರ್ಗೆ ಹೆಂಗ್ ಕನ್ಸಲ್ಟ್ ಮಾಡಿದ್ರಿ?
ಕಳ್ಸಿಲ್ಲ, ಅವ್ರು ಬಂದಿಲ್ಲ, ಕಳ್ಸಿಲ್ಲ, ಬಂದಿಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ನಮಗ್ ಕಳ್ಸಿಲ್ಲ, ಬಂದಿಲ್ಲ.
ತಹಸೀಲ್ದಾರ್ಗೆ ನೀವು ಕನ್ಸಲ್ಟ್ ಹೆಂಗ್ ಮಾಡಿದ್ರಿ?
ಇದು ಬರೋಕ್ಕಿಂತ ಮುಂಚೆನ ತಹಸೀಲ್ದಾರ್ ಸಾಹೇಬ್ರಿಗೆ ಕನ್ಸಲ್ಟ್ ಮಾಡಿದ್ದು.
ಅದೇ ರೀ, ಮತ್ತೆ ಇಲೆಕ್ಷನ್ ಯಾಕೆ ನೀವು ಪ್ರೊಸೀಜರ್ ಅವ್ರಿಗೆ ಕೋಆಪರೇಟ್ ಮಾಡ್ಲಿಲ್ಲ?
ನಾನೇನ್ ಕೋಆಪರೇಟ್ ಮಾಡ್ಬೇಕ್ರಿ? ನಾನ್ ಬಂದ್ ಹೇಳಿದೀನಿ, ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು.
ನಿಮ್ಮ ಬೈಲಾಸು, ನಿಮ್ಮ ಆಕ್ಟಿವಿಟೀಸು, ನಂತರ ಲಾಸ್ಟ್ ನಿಮ್ದು ಮತದಾರ ಪಟ್ಟಿ ಅದನ್ನೆಲ್ಲ ಕೊಡ್ಬೇಕು ನೀವು. ಇದನ್ನ ಇಲೆಕ್ಷನ್ ಬಗ್ಗೆ ಮಾಹಿತಿಯನ್ನ ಸರಿಯಾಗಿ ನಿಮ್ಗೆ ಸಿದ್ಧಪಡಿಸೋದ್ ನಂತರ ರೀ, ಅದನ್ನ ಸಿದ್ಧಪಡಿಸಕ್ ಅವಕಾಶ ಕೊಡೋದ್ ನಂತರ ನಿಮ್ದು ಆಗಿರುವಂತದ್ದು ಒಂದು ಮೆಂಬರ್ಶಿಪ್ಪಿಗೆ ಕಂಟಿನ್ಯೂಸ್ ಆಗಿ ಮೆಂಬರ್ಶಿಪ್ ಇರೋದ್ರ ಬಗ್ಗೆ ನಿಮ್ ಬೈಲಾಸ್ ಹೇಳುತ್ತೆ, ಎವ್ರಿ ಇಯರ್ ದುಡ್ಡು ಕಟ್ಟಿ ಬೈಲಾಸ್ ಕಂಟಿನ್ಯೂ ಮಾಡ್ಬೇಕಂತ.
ಮತದಾರ ಪಟ್ಟಿ ಅವ್ರ ಸಾಹೇಬ್ರು ಸಿದ್ಧಪಡಿಸ್ಬೇಕು, ನಾನಲ್ಲ.
ನಿಮ್ಮ ಹತ್ರ ಎಷ್ಟು ಜನ ಜನರಲ್ ಬಾಡಿ ಒಳಗೆ ಸದಸ್ಯರಿದ್ದಾರೆ, ಅದ್ರ ಮಾಹಿತಿಯನ್ನು ಅವ್ರು ಕೊಟ್ರಿ?
ಸದ್ಯಕ್ಕೆ ಯಾರು ಇಲ್ಲ.
ಯಾರು ಇಲ್ಲ, ಅದನ್ನೇ ಏನಿಲ್ಲ, ಎದಕ್ಕಿಲ್ಲ?
ಅದೇ ರೀ, ಯಾರು ಇಲ್ಲ, ಎದಕ್ಕಿಲ್ಲ ಅಂದ್ರೆ ಯಾರು ಬಂದು ಸಬ್ಸ್ಕ್ರಿಪ್ಷನ್ ಫೀಸ್ ಕಟ್ಟಿಲ್ಲ, ಯಾರು ಸಬ್ಸ್ಕ್ರಿಪ್ಷನ್ ಫೀಸ್ ಕಟ್ಟಿಲ್ಲ.
ಎದಕ್ಕಿಲ್ಲ ಅಂದ್ರೆ ಮತ್ತೇನ್ ನೀವು ಆಡಳಿತಾಧಿಕಾರಿಗಳು ಅದಿರಿಲ್ಲ.
ಕಟ್ಟಿಲ್ಲ ಅಂದ್ರೆ ಯಾರು ಇಲ್ಲ.
ಕೇಳ್ರಿ, ನೀವು ಅದಿರಲ್ಲ, ನೀವ್ ಏನ್ ನೋಟಿಸ್ ಮಾಡಿರಿ ಅದ್ರ ಬಗ್ಗೆ? ಜನರಿಗೆ ಪಬ್ಲಿಕ್ಕಿಗೆ
ಯಾರಿಗ್ರಿ ನೋಟಿಸ್ ಮಾಡ್ಬೇಕು?
ಕಟ್ರಿ ಅಂತ ನೀವು ನೋಟಿಸ್
ನೋಟಿಸ್ ಮಾಡಿದ್ರಿ ಯಾರು?
ಎಲ್ಲಾನು ಸ್ಟೇ ತಗೊಂಬಂದ್ ಕೊಟ್ರೆ ನಾನೇನ್ ಮಾಡ್ಬೇಕು? ನಿಮ್ ಊರವ್ರ ಸ್ಟೇ ತಗೊಂಬಂದ್ ಕೊಟ್ರೆ ಮ್ಯಾಟ್ರು ಹೈಕೋರ್ಟ್ ಅಲ್ಲಿ ಇರ್ಬೇಕಾದ್ರೆ ನಾನೇನು ಮಾಡಕ್ ಆಗಲ್ಲ.
ಇಲ್ಲಿ ನೀವು ಮೊದಲ ಅಧಿಕಾರಿ, ನೀವು ಮೊದಲ ಕೇಳ್ರಿ ಇಲ್ಲಿ.
ಎಲ್ಲಾನು ಅಧಿಕಾರಿ ಮಾಡತ್ತಂದ್ರೆ ಕೋರ್ಟ್ ಅಲ್ಲಿ ಹೋದ್ಮೇಲೆ ಅಧಿಕಾರಿಗಳು ಏನ್ ಮಾಡ್ತಾರೆ?
ಸರ್ಕಾರ ಪ್ರತಿನಿಧಿಸುವಂತ ಅಧಿಕಾರಿಗಳು ನೀವು.
ಕೋರ್ಟ್ ಅಲ್ಲಿ ಇದ್ಮೇಲೆ ಅಧಿಕಾರಿಗಳು ಏನ್ ಮಾಡ್ತಾರ್ರಿ?
ನೀವು ವಾದ ನಂತರ ಮಾಡ್ರಿ. ಸರ್ಕಾರ ನಿಮ್ಮೂರಲ್ಲ, ನಿಮಗೆ ಇಡೀ ರಾಜ್ಯದಾಗ ಎಲ್ಲ ಹಾಕ್ತಾರ.
ವಾದ ಮಾಡತ್ತಿಲ್ಲ ನಾನು, ವಾದ ಮಾಡತ್ತಿಲ್ಲ ನಾನು. ನಾನು ಇರೋದನ್ನ ಹೇಳ್ಲಿಕತ್ತೀನಿ, ನಾನು ಇರೋದನ್ನ ಹೇಳ್ಲಿಕತ್ತೀನಿ, ವಾದ ಮಾಡತ್ತಿಲ್ಲ, ವಾದ ಮಾಡತ್ತಿಲ್ಲ ನಾನು.
ಅದು ನೀವು ಮಾಡುವಂತ ಕೆಲಸದ ಊರು ನಮ್ಮೂರ ಆಗಿರ್ಬೋದು, ನಮ್ಮೂರು ನಮಗೆ ಹೆಮ್ಮೆ ಐತಿ. ನೀವು ಹೇಳುವಂತ ಜವಾಬ್ದಾರಿ ಉತ್ತರ ಇದು.
ನಾವು ಯಾವ ಏನು ಮಾಡಿಲ್ಲ. ನನ್ನಷ್ಟು ಇಲ್ಲಿ ಕನ್ಸರ್ನ್ ಇಂದ ಕೆಲಸ ಮಾಡ್ತಾವ್ರು ಯಾರು ಇಲ್ಲ ಇಲ್ಲಿ ವಕ್ಫ್ ಆಫೀಸರ್ಗಳು.
ಮೇಡಮ್, ಎಲ್ಲಾನು ನೀವು ಅವ್ರೇನ್ ಹೇಳ್ತಿದಾರ ಅದು ಸ್ವಲ್ಪ ಧ್ಯಾನದಲ್ಲಿ DC ಅವ್ರಿಗೆ ಅದನ್ನೆಲ್ಲ ರಿಪೋರ್ಟ್ ಮಾಡ್ರಿ. ನಿನ್ನೂರು ನನ್ನೂರು ಅಲ್ಲ, ನೀವು ಅಧಿಕಾರ ಮಾಡಾಕ ಯಾವ ಊರಿಗೆ ನಿಮ್ಗೆ ಹಾಕ್ತಾರ ಕರ್ನಾಟಕ ರಾಜ್ಯದೊಳಗ, ಆ ಊರಿನ ಜವಾಬ್ದಾರಿ ನೀವು.
ಎಲ್ಲೆಲ್ಲೋ ವಿಷಯಾಂತರ ಮಾಡ್ಬೇಡ್ರಿ, ಇದು ಇಷ್ಟ ಮಾತಾಡ್ರಿ,
ವಿಷಯಾಂತರ ನೀವು ಮಾಡಾಕತ್ತೀರಿ, ನಿನ್ನೂರು ನನ್ನೂರು ನೀವು ಮಾತಾಡಿದವ್ರು ನಾ ಅಲ್ಲ.
ನೀವು ಮಾಡೈತ್ರಿ.
ಇದು ಇಷ್ಟ ಮಾತಾಡ್ರಿ.
ನೀವು ನೀವು ಮೂರ್ ಜನ ಬಂದ ನೀವು ಅಧ್ಯಕ್ಷರು ಮಾಡ್ತಾರ, ಅದು ಮಾಡ್ತಾರ ಅಂದ್ರೆ
ನೀವು ಚಾರ್ಜ್ ಹಾಕಿ ತಗೊಂಡ್ರಿ ಇಲ್ಲಿ, ವಿದಿನ್ 6 ಮಂತ್ಸ್ ನೀವು ಡಿಕ್ಲೇರ್ ಮಾಡ್ಬೇಕು ಇಲೆಕ್ಷನ್.
ಯಾರ್ ಡಿಕ್ಲೇರ್ ಮಾಡ್ಬೇಕು?
ಇಲೆಕ್ಷನ್ ನೀವು ಮಾಡ್ಕೋಬೇಕು.
ನಿಮ್ಮೂರ ಸ್ಟೇಟ್ ಅಂದ್ರೆ ವಕೀಲ್ ಇದ್ರೆ ಅವ್ರು ಹೋಗಿ ಕೇಳ್ರಿ, ಎಲ್ಲಾನು ನನ್ ಕೇಳಿದ್ರೆ ನಾನು
ಅದಕ್ಕೆ ಅಂತ ನಿಮ್ಗೆ ಕುಂದಿರ್ತಾರೆ.
ನೀವು
ಮಾಡ್ಬೇಕು?
ಅಡ್ಮಿನಿಸ್ಟ್ರೇಟರ್ ಯಾರು?
ನೀವು ಒಂದು ಇನ್ಸ್ಟಿಟ್ಯೂಷನ್ ಕಾಯ್ಕೊಂಡು ಹೋಗೋದು ಇದು
ಏಕೇಕ್ ಜನ
ಸ್ಟೇನಾಗ ಏನೈತಿ ಅದು?
ನಿಮಗಿಲ್ಲ, ನಮಗ್ ಹೇಳ್ತೀರೇನು?
ಸ್ಟೇನಾಗ ಏನೈತಿ? ಹಳೆ ವೋಟರ್ಸ್ ತಗೊಂಡು ಇಲೆಕ್ಷನ್ ಮಾಡ್ಬೇಕು ಸ್ಟೇಟ್ ಅವರು ಇಲೆಕ್ಷನ್ ಮಾಡಬಾರ್ದು. ಎಲ್ಲಿಲ್ಲ ಸ್ಟೇನಾಗಿಲ್ಲ ಅದು ಹೋದ್ರ ಅಂದ್ರೆ ಅದು
ಮಾಡಬೇಡ ಅಂತ ಎಲ್ಲಿ ತಂದಿಲ್ಲ.
ಅದು ಸ್ಟೇ ವಿಡ್ರಾ ಆಗ್ಬೇಕು, ಡಿಸ್ಮಿಸ್ ಆಗ್ಬೇಕು. ಏನೂ ಆಗಿಲ್ಲ ಅಂದ್ರೆ ನಾವು ಏನು ಮಾಡಕ್ ಆಗೋದಿಲ್ಲ.
ಕೇರಿ ಅದು ಸ್ಟೇನಾಗ ಏನೈತಿ ಅದು?
ಯಾರು ಪಬ್ಲಿಕ್ ಮಾಡ್ಬೇಕು ಅದನ್ನ ವಿಡ್ರಾವಲ್?
ಹಳೆ ವೋಟರ್ಸ್ ತಗೊಂಡ್ಗೆ ಇಲೆಕ್ಷನ್ ಮಾಡಕ್ ಆರ್ಡರ್ ಆಗ್ಯದ ಅದು.
ಏ ಅಧ್ಯಕ್ಷ,
ಸ್ಟೇ ಹೋಗ್ಯಾರ ಅವರು.
ಸ್ಟೇ ತಗೊಂಬರ್ರಿ.
ಮತ್ತೆ ನೀವು ಹೋಗುದಿಲ್ಲ.
ಪೂಜೆ ಹೇಳೋದು ಪಬ್ಲಿಕ್ ಬಿಟ್ರ ಅಂತ ನಾನು ಹೇಳ್ತಾನ.
ನಿಮ್ ಕೈಲಿ ಆಗ್ಲಿಕ್ಕೆ ನಿಮ್ ಕೈಲಿ ಆಗುದಿಲ್ಲ ಅಂತ ಬರ್ಕೊಡ್ರಿ ಅಲ್ಲಿ ಒಕ್ಕ ಬಡ್ಗೆ. ನಮ್ ಮುದ್ದೆ ಬಾಳ ನಮ್ ಕೈಲಿ ಆಗುದಿಲ್ಲ ಆಗ್ಬೋದು, ನೀವು ಬರ್ಕೊಡ್ರಿ, ಬೇರೆ ಬಂದ್ ಮಾಡ್ತಾರ. ಅದು ಮಾಡಕ್ ರೆಡಿ ಇಲ್ಲ. ನಾವ್ ಎಷ್ಟು ಸಲ ನಿಮ್ಗೆ ಮೇಡಮ್ ಕೈಲಿ ನಿಮ್ ಕೈಲಿ ಮಾಡಕ್ ಆಗ್ಲಿಕ್ಕೆ ರಾಜೀನಾಮೆ ಕೊಡ್ರಿ ನೀವು ಅಲ್ಲಿ.
ಯಾವಾಗ ಭೇಟಿಯಾಗಿರಿ ನೀವು?
ಹಾ, 10 ಸಲ ಹೇಳಿನ ಫೋನ್ ಆಗಿ ನಿಮ್ಗೆ.
ಯಾವಾಗ ಭೇಟಿಯಾಗಿರಿ?
ಏ ಬೇ, ಇವನು ಎರಡನೇ ಸೆಕ್ಷನ್
ನೀನ್ ನಮಗೆ ಸುಳ್ಳು ಹೇಳ್ತೀರಿ.
ಏ ಬೇಡ ಬೇಡ ನಾನು
ನೀವು ಮುಂದಿ ಅಂಜು ಮಾಡಿ ಸತ್ಯನಾಶ ಮಾಡಕ್ ಕುಂತೀರಿ ನೀವು.
ಆಫೀಸಿಗೆ ನಾವೇ ಬಂದು ನಿಮ್ಗೆ ಡಿಸ್ಕಸ್ ಮಾಡಿಲ್ಲ, ನಮ್ಮ ಮುಖ ನೋಡಿಲ್ಲ ನೀವು.
ಹಾ, ಎಷ್ಟ್ ಸಲ ಹೇಳಿರಿ ನೀವು ನಮ್ ಕೈಲಿ ಮಾಡೋದು ಆಗುದಿಲ್ಲ ಅಂತೀರಿ. ಒಕ್ಕ ಬಿಡು ಬರ್ರಿ ನೀವು. ಇವತ್ತು ರಾಜೀನಾಮೆ ಕೊಡ್ತೀವಿ, ಬೇರೆ ಹಾಕೊಂಡ್ ಬರ್ತೀವಿ ನಾವು.
ಅಲ್ಲ, ನಂದು ಏನಿದೆ ನಾನು ಅದ್ ಮಾಡಿದೀನಿ.
ನೀವು ರಾಜೀನಾಮೆ ಕೊಡಕ್ ರೆಡಿ ಇಲ್ಲ.
ನಂದು ಏನ್ ಕೆಲಸ ಡ್ಯೂಟಿನೋ ಅದ್ ನಾನ್ ಮಾಡಿದೀನಿ.
ನಿಮ್ ಇದ್ರಾಗ ಫೈದೆ ಐತ್ ಕಾಣ್ತದ ನಿಮಗೆ. ನಿಮ್ಗೆ ಅಂಜು ಮಾಡೋಳಗ ಫೈದೆ ಐತ್ ಕಾಣ್ತದ ನೀವು ಮಾಡತ್ತೀರಿ.
ಓಹೋ, ಹೌದು, ಸಿಕ್ಕಾಪಟ್ಟೆ ಜ್ಞಾನ ಇದೆ.
ಹಾ, ನೀವು ಒಳ್ಳೆ ಯಾಕೆ ಬಿಡಾಕ್ತೀರಿ ನೀವು?
ನಾವು ಕೈಯಿಂದ ಹಾಕಿ
ಇವತ್ತು ಒಳ್ಳೆ ಬರ್ಕೊಡ್ರಿ ನೀವು, ಬೇರೆ ಹಾಕೊಂಡ್ ಬರ್ತೀವಿ ನಾವು. ನೀವು ಬಿಡಂಗೂ ರೆಡಿ ಇಲ್ಲ.
ಮೇಡಮ,
ಪೇಪರ್.
ಹಾ,
ತುಮರ ಕಾಮ
ಯಾರು ನಮಗ್ ಕೊಡ್ಬೇಡ್ರಿ, ನಾವಲ್ಲ, ನಿಮ್ಮ ಅಧಿಕಾರಿಗಳಿಗೆ ಕೊಡ್ರಿ.
ಕೊಟ್ಬಿಟ್ರಲ್ಲ ಬೇರೆ ಅಲ್ಲ, ಕೊಟ್ಬಿಡ್ರಿ ಜಾಗದ ಮೇಲೆ ಎಲ್ಲ ಎಲ್ಲಿಗೆ ಪ್ಲೇಸ್ಮೆಂಟ್ ಕೊಡ್ರಿ.
ಪೇಪರ್ ಏನ್ ಮಾಡ್ತೀರಿ?
ಇಲ್ಲ ಇಲ್ಲ, ಆಗೋದಿಲ್ಲ ರೀ.
ಮುಗಿಸೋ ವ್ಯವಸ್ಥೆ ಮಾಡ್ರಿ. ಆದ್ರಿ
ಆಗೋದನ್ನ ಬರ್ದು ಕೊಡ್ರಿ, ಬರ್ದು ಕೊಡ್ರಿ.
ಹಾ, ಕೊಡ್ರಿ, ಬೇರೆ ಮಾಡ್ರಿ ನೀವು.
ಇವತ್ತಿನ ವಿಷಯ ಪೂರಾ ಕಂಪ್ಲೀಟ್ ಮಾಡಿ ಹೋಗ್ರಿ ಇಲ್ಲಿ.
ಇವತ್ತಿನಿಂದ ನಾನು ಎಲೆಕ್ಷನ್ ಮಾಡೋದು ಆಗುದಿಲ್ಲ, ನನ್ನ ಕೈಲಿ
ನೀವು ರಾಜೀನಾಮೆ ನಂತರ ಕೊಡ್ರಿ, ಮೊದಲು ಇಲ್ಲಿ ಕಂಪ್ಲೀಟ್ ಮಾಡ್ರಿ ನಾವು
ಯಾವ್ದಕ್
ಮುದ್ದೆ
ಕುಂತಿರುವಂತ ವಿಷಯ.
ರಾಜೀನಾಮೆ? ಯಾವ್ದಕ್ ಹೇಳ್ತಿದ್ದೀರಿ ರಾಜೀನಾಮೆ?
ಸಂಭಾಳಿಸ ಆಗುದಿಲ್ಲ.
ಆ
ಏ, ಒಂದ್ ಕಿಲೋಮೀಟರ್
ಯಾವ್ದಕ್ ರಾಜೀನಾಮೆ?
ಯಾವತ್ತು
ನಿಮ್ ಕೈಲಿ ಎಲೆಕ್ಷನ್ ಆಗುದಿಲ್ಲ, ನಿಮ್ ಕೈಲಿ ಮಾಡ್ತಾ ಮುದ್ದೆ ಬಾಳ ವಸ್ತುವಾಗಲ್ಲ ಅಂತ.
ಅಲ್ಲ, ಅಂಜುಮನ್ ಸಂಸ್ಥೆಗೆ ಸಂಬಂಧಪಟ್ಟಂತ ಸ್ಮಶಾನ ಇಲ್ಲೆಲ್ಲ ಇದನ್ನ ಅಟ್ಯಾಕ್ ಮಾಡಿದ್ರು ಸ್ಮಶಾನದ ಮ್ಯಾಗ. ಒಂದ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಕ್ ನಿಮಗ್ ಬರ್ಲಾರ್ದಷ್ಟು ಟೈಮ್ ಬಿಸಿ ಇದ್ರ ನೀವು?
ಯಾರ ಅದು ಅಂಜುಮನ್ ಸ್ಮಶಾನ ಅಂತ ಹೇಳ್ತಿದ್ದೀರಲ್ಲ, ಆ ಜಾಗ ಖರೀದಿ ಮಾಡ್ಕೋಬೇಕಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡ್ತು ಅಂಜುಮನ್ ಹೆಸರಲ್ಲಿ. ಆ ದುಡ್ಡು ಯಾರ ಹತ್ರ ಇದೆ?
ಯಾರು ಕಲೆಕ್ಟ್ ಮಾಡಿ?
ಅದು ಸಂಬಂಧ ಇಲ್ಲ ನಿಮಗೆ. ಅದು ನಿಮ್ಗೆ ಸಂಬಂಧ ಇಲ್ಲ.
ಯಾಕ್ ಸಂಬಂಧ ಇಲ್ಲ?
ಅದು ಅದು ನಿಮ್ಗೆ ಸಂಬಂಧ ಇಲ್ಲ.
ಯಾಕ್ ಸಂಬಂಧ ಇಲ್ಲ? ಯಾಕ್ ಸಂಬಂಧ ಇಲ್ಲ? ಅದ್ ನನಗ್ ಸಂಬಂಧಪಟ್ಟಿದ್ದೇ ವಿಷಯ.
ಅಲ್ಲ, ಇಲ್ಲ, ಅದು ನಿಮ್ಗೆ ಸಂಬಂಧ ಇಲ್ಲ.
ಅದು ದುಡ್ಡು ಎಲ್ಲಿದೆ ಅಂತ ಹೇಳ್ರಿ ಇವಾಗ.
ಅದು ಪ್ರೈವೇಟ್, ಅದು ಪ್ರೈವೇಟ್.
ಅದು ಪ್ರೈವೇಟ್ ಅಲ್ಲ, ಅದು
ಏ ನೀವು ರಾಜಕಾರಣಿ ಏನು ಇಲ್ಲಿ? ಏನು ಅಧಿಕಾರಿ?
ಇದು
ನೀವು ರಾಜಕಾರಣಿ ಅಥವಾ ಅಧಿಕಾರಿ?
ಅದು ರೆಕಾರ್ಡಿಂಗ್ ಐತೆ ನಿಮ್ಮಲ್ಲಿ.
ಪ್ರೂಫ್ ಅದ?
ಅಲ್ಲ, ಅದು ದುಡ್ಡು ತಗೊಂಡ್ಮೇಲೆ
ನಿಮ್ಮಲ್ಲಿ ಪ್ರೂಫ್ ಐತೆ?
ನಿಮಗೆ ಕೇಳ್ತಾ ಇರೋದು ಆಸ್ತಿ ನಮ್ದು. ನಮ್ಮ ಆಸ್ತಿ ಸಂರಕ್ಷಣೆ ಮಾಡ್ರಿ.
तुम्हें हादसा हुआ तो बोल रहे हो, 50 से 60 घबरा डेमोलेशन करे, उसके असर तुम्हें अधिकारी क्या करेगा पूछे, तुम्हें गाँव के लोगों के ऊपर इल्जाम लगा दिया, पैसे क्या करेंगे, तुम्हें पैसे पूछ रहे
तुम्हारा जतन काम तुम्हें जतन ना हो।
तुम्हारा को जतन नहीं दिए समय, तुम्हारा इदारा में जतन नहीं दिए, तुम्हारा
पैसे में अंजुमन पैसे हो।
मेरे पास
ನೀವು ವಿಷಯಾಂತರ ಮಾಡಿ ಮಾತಾಡೋದು.
पैसे मेरे पास है, पर्सनल मेरा नाम केस करो तुम्हें।
ಪ್ರೂಫ್ ಕೊಡ್ರಿ, ರೊಕ್ಕ ಯಾರು ಪ್ರೂಫ್ ಕೊಡ್ರಿ.
ನೀವು ಕೊಡ್ರಿ ಪ್ರೂಫ್ ಯಾರು?
ನೀವು ಹೇಳ್ತೀರ?
ನಾವು ಇಲ್ಲಿ ವಿಷಯಾಂತರ ಮಾಡಕತ್ತಿಲ್ಲ.
ರೊಕ್ಕ ಕಲೆಕ್ಷನ್ ಮಾಡಿಲ್ಲ.
ಮಾಡಕತ್ತಿಲ್ಲ ಇಲ್ಲಿ.
ಪ್ರೂಫ್.
ನಿಮ್ಮ ಅಂಜುಮನ್ ಹೆಸರಲ್ಲಿ ಏನಾರು ಪಟ್ಟಿ ಐತೇನೋ?
ಏನೇ ಮಾತಾಡ್ತೀರಿ ನೀವು? ಬರೀ ಅಂಜುಮನ್ ಸತ್ತ ಮಾಡಕ್ ಬಂದ್ರೆ ನೀವು. ಹಾ? ನಿಮ್ ಕೈಲಾಗ್ಲಿಕ್ಕೆ ನೀವು ಮಾಡಲ್ಲ ಅಂತ ಅವಾಗ ಹೇಳ್ತೀವಿ ನಿಮ್ಗೆ. ನೀವು ಯಾಕೆ ರಾಜೀನಾಮೆ ಕೊಡತ್ತಿಲ್ಲ? ನೀವು ಬೇರೆ ಹಾಕ್ತಾರಲ್ಲ, ಯಾಕೆ ಹಾಕ್ತಿ ಕುಂತೀರಿ?
ऑफिसरों को राजकारण करने बैठे हैं।
ನೀವು ರಾಜಕಾರಣ ಮಾಡಕ್ ಕುಂತೀರಿ.
सवाल उन्होंने हमारा
ಅದು ಯಾಕೆ ನೀವು ಯಾರು ಕೇಳೋದು? ನಿಮ್ಗೇನ್ ಹಾಕ್ತೀರಿ ಕೇಳಕ್ಕೆ?
ಹೌದು ಹೌದ್ರಿ, ಏನ್ ಅಂಜುಮನ್ ಹೆಸರಿಂದ ರೊಕ್ಕ ಅಂಜುಮನ್ ಹೆಸರಿಂದ ರೊಕ್ಕ ಅಂತಿರೋದು?
ಹಂಗೆ ಅಂಜುಮನ್ ಹೆಸರು ತೆಗ್ದ್ವಿ ಅದು?
हमारे गांव हमें पैसे पट्टी उठा दिए, तुम्हारा अंजुमन का नाम से उठाए हमें।
ಗಾಂವಿ ಗಾಂವಿ ಊರಾಗ ಕರ್ಕೊಂಡು ಅಡ್ಡಾಡ್ತೀವಿ. ಮಸಾಂಗ ರೊಕ್ಕ ಅಂಜುಮನ್
तुम्हारे गांव वाले
वो हमारे गांव वाले
ಏ,
ಜವಾಬ್ದಾರಿಯನ್ನ ನಿಭಾಯಿಸ್ರಿ ಅಷ್ಟೇ ನೀವು. ನೀವು ಊರನವ್ರು 10 ಮಂದಿ ಕೇಳ್ತಾರ್ರಿ, 10 ಮಂದಿ ಬಂದು ಹೇಳ್ತಾರ.
ಅಲ್ರಿ, ಅವ್ರ ಊರಾಗ ಕರ್ಕೊಂಡು ಅಡ್ಡಾಡ್ರಿ. ಅಂಜುಮನ್ ರೊಕ್ಕ ಹೇಳ್ತಾರೆ, ಮಸಾಲ ರೊಕ್ಕ ಹೇಳ್ತಾರೆ ಕೇಳ ಹೇಳಕ್ ಗೊತ್ತಾಗ್ತೈತಿ. ಅಂಜುಮನ್ ರೊಕ್ಕ ಅಂತ ಹೇಳಿ ಎಬ್ಸಿ ನಾನು ಊರ್ನಾಗ ಮಸಾಲೆಗೆ ರೊಕ್ಕ ಎಬ್ಸಿ ನಾವು.
ಜಮೀನು ಖರೀದಿ ಮಾಡ್ಬೇಕಂತ ಅಂಜುಮನ್ಗೆ ಅದು ಸಂಬಂಧ ಇಲ್ಲ.
ಏಕ್ ಮಿನಿಟ್, ಏಕ್ ಮಿನಿಟ್, ಒಂದ್ ನಿಮಿಷ ರೀ. ನಿಮ್ಮೂರವ್ರು ನಿಮ್ಮೂರು ಪ್ರಶ್ನೆ ಎಲ್ಲ, ಊರಾಗ ಎಲ್ಲರೂ ಒಂದೇ ಇರ್ತೇವಿ. ನೀವು ಡಿವೈಡಿಂಗ್ ರೂಲ್ ಮಾಡಿ ಟೀಮ್ ಕಟ್ಟಾಕತ್ತೀರಿ ಊರಾಗ. ಮತ್ತೆ ಏನ್ ನೀವು ಮಾತಾಡಕತ್ತೀರಿ? ನಾವಿಲ್ಲಿ ಕುಂತಿರೋದ್ರ ಬಗ್ಗೆ ಅಷ್ಟ. ಮತ್ತೆ ಧರಣಿ ಸತ್ಯಾಗ್ರಹ ಒಳಗೆ ಬೇಕಾದಂತ ವಿಷಯ ಚರ್ಚೆ ಮಾಡಕತ್ತೇವು. ನಿಮ್ಮೂರವ್ರು ಬಂದ್ ಹೇಳ್ತಾರಂದ್ರೆ ಬೀಯಿಂಗ್ ಆಫೀಸರ್ ನಿಮಗೆ ನಾಲೆಜ್ ಏನದ, ಸರ್ಕಾರ ಗೈಡ್ಲೈನ್ಸ್ ಏನದ, ಅದು ಆದೇಶ ಮಾಡ್ರಿ. 6 ಬೇಡ 9 ತಿಂಗಳೊಳಗೆ ನೀವು ಚುನಾವಣೆ ಮಾಡಿ ಹೋಗ್ಬೇಕು. 22ರಿಂದ ಅಧಿಕಾರ ತಗೊಂಡಿದ್ರಿ, ಏನ್ ಮಾಡಕತ್ತೀರಿ ನೀವು?
22ರಿಂದನೇ ನಾವು ನೋಟಿಫಿಕೇಶನ್.
ಏನ್ ನೋಟಿಫಿಕೇಶನ್ ತೆಗ್ದಿರಿ? ಮುಂದೆ ಯಾಕೆ ಮಾಡ್ಲಿಲ್ಲ? ನಿಮ್ ಬಾಡಿ ಕೌನ್ಸಿಲ್ ಐತಿ, ನಿಮ್ ಬಾಡಿ ಕೌನ್ಸಿಲ್ ಐತಿ. ಏ ನಿಮಗ್
ನಾ ಯಾಕ್ ಕೇಳ್ಬೇಕ್ರಿ? ಬಾಡಿ ಹೋಗ್ ಕೇಳಕ? ನೀವ್ ಎದಕ್ಕಿದ್ರಿ ಅದಕ್ಕೆ? ನೀವು ಅದಿರಿಲ್ಲ ಅದಕ್ಕೆ? ನೀವು ಕೇಳ್ಬೇಕು, ನಾ ಕೇಳ್ಬೇಕು ಬಾಡಿಗೆ. ಮತ್ತೆ ನೀವ್ ಯಾಕ್ ಹೋಗಿರಿ ಆ ಜಾಗದ ಮೇಲೆ?
ನೀವು ಅಧಿಕಾರ ಇಟ್ಟಿದ್ದೀರಿ ಅದ್ರ ಸಲುವಾಗಿ.
ಬಾಡಿಗೆ ಹೋಗಿ ಕೇಳಕ್ ನಾ ಯಾರು? ನೀವು ಕೇಳ್ಬೇಕ್ರಿ ಅದಕ್ಕೆ? ನಾ ಕೇಳ್ಬೇಕ್ರಿ ಅದಕ್ಕೆ?
ಇಲ್ಲ, ಅದಕ್ಕೆ ನಾನು ನಿಮಗೆ ಹೇಳಿದೆ, ತಹಸೀಲ್ದಾರ್ ಇದ್ರೆ ಕನ್ಕ್ಲೂಡ್ ಆಗತ್ತೆ ಇದನ್ನ ಅಂತೇಳಿ. ನೀವು ಕೇಳ್ರಿ ಅಂದ್ರ ನೀವು ಯಾವ ಉದ್ದೇಶದಿಂದ ಅಧಿಕಾರಕ್ಕೆ ಬಂದಿರಿ? ನೀವು ವಕಾಫಿಗೆ ಅಡ್ಮಿನಿಸ್ಟ್ರೇಟರ್ ಮತ್ತು ಕೇರ್ ಟೇಕರ್ ಅಂತ ಇದೀರಿ. ಇಲ್ಲ ಆಗ ಹೋಗೋದ್ರ ಬಗ್ಗೆ ಗಮನ ನೀವು ಇಡ್ಬೇಕು. ನೀವು ಕೇಳ್ರಿ ಅಂದ್ರ ಕೌನ್ಸಿಲ್ ನಾವು ಹೋಗಕ್ಕಾಗತ್ತಾ?
ನಾವು ಫಾಲೋ ಮಾಡ್ಕೋತಿದೀವಿ.
ಏನ್ ಮಾಡ್ತಿದ್ರಿ ಮತ್ತೆ? ಫಾಲೋ ಮಾಡಿದ್ರೆ ಯಾಕೆ ಆದೇಶ ರದ್ದಾಗ್ಲಿಲ್ಲ ಅದು?
ಈ ಕೋರ್ಟಿಗೆ ಹೋದ್ಮೇಲೆ ಒಂದ ದಿನ ಎರಡು ದಿನ ಆಗತ್ತಂತ.
ಯಾರು ಕೇಳಕತ್ತಿಲ್ರಿ? 2002 ಇಂದ ಮಾತಾಡಕತ್ತೀರಿ. 2005 ನಾವು ನೌಡೇಸ್ ಮಾತಾಡ 25.
ಈಗ ಎಲೆಕ್ಷನ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ಬೋರ್ಡ್ ಅವರು ಪರ್ಮಿಷನ್ ಕೊಡಬೇಕು.
ಓಕೆ. ಎದಕ್ಕೆ?
ಸಿಎಗೆ ಅಂದ್ರೆ
ಮದುವೆಗಳಾಗ್ತಿದ್ದು ಬಡವರಿಗೆ. ಅಲ್ಲಿ ಸುಮಾರು ಒಂದು 60-70 ಸಾವಿರ ರೊಕ್ಕ ಕಲೆಕ್ಷನ್ ಆಗ್ತಿತ್ತು. ಇದು ಕೇವಲ ಏನಪ್ಪಾ ಅಂದ್ರೆ ಅದು ಬಂದಿರುವಂತದ್ದು ಆಸ್ತಿ ಎಲ್ಲರ ದೇಣಿಗೆ, ಹಿರಿಯರ ದೇಣಿಗೆ ಕೊಟ್ಟಿರೋದ್ರಿಂದ ಬಂದಿರುವಂತದ್ದು. ಅದು ಊರಿನವರಿಗೆ ಸಂಬಂಧಪಟ್ಟಾಗ ಆಗ್ತಿತ್ತು. ಎಲ್ಲ ಸಮಾಜದವರು ಅಲ್ಲಿ ಮದುವೆ ಮಾಡ್ಕೋತಿದ್ರು. ಇವ್ರು ವೈಯಕ್ತಿಕವಾಗಿ ಒಂದು ಸೆಡ್ ಹಾಕಕ್ ಕೊಟ್ಟು ಅಲ್ಲಿ ಬರ್ತಕ್ಕಂಥ ಆದಾಯವನ್ನ ಕುಂಠಿತಗೊಳಿಸ್ಯಾರ. ಮಿಸ್ ಆಪರೇಷನ್ ಆಫ್ ಮನಿ ಇದು. ಇದನ್ನ ಕನ್ಸಿಡರ್ ಮಾಡಬೇಕು. 1 ರೂಪಾಯಿ ಸರ್ಕಾರದಲ್ಲಿ ಏರ್ಪೇರ್ ಆದ್ರೆ ಅಧಿಕಾರಿಗಳ ಜವಾಬ್ದಾರಿ ಇರ್ತಾರೆ. ಇದು ಈಗಾಗಲೇ ಅಲ್ಲಿ ಬಂದಿರುವಂತದ್ದು ಅಂಜುಮನ್ದಾಗ ರೆಕಾರ್ಡ್ ಐತಿ. ವರ್ಷ ಎಷ್ಟು ದುಡ್ಡು ಬರ್ತಿತ್ತು ಅಲ್ಲಿ ಅನ್ನೋದು.
ಶೆಡ್ ಸುದ್ದಿ.
ಅಲ್ಲಿ ಬಂದು ನಡಬರ್ಕ್ ಶೆಡ್ ಹೊಡಿತಾರೆ ಅವ್ರು.
ಇದು ಶೆಡ್ ಹೊಡೆದಿದ್ದು ಜಾಗ ನೋಡ್ರಿ ಅಂಜುಮನ್ ಇದ್ರಾಗ.
ಇಲ್ಲಿ ಓಪನ್ ಇರುವಂತ ಜಾಗ. ಇವರಿಗೆ ಅಡ್ಮಿನಿಸ್ಟ್ರೇಟರ್ ಇರುವಂತದ್ದು ಏನಪ್ಪಾ ಅಂದ್ರೆ ಕೇವಲ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗುವಂತದ್ದು, ಯಾವುದೇ ಆಸ್ತಿಗಳನ್ನ ಅಧಿಕೃತವಾಗಿ ನೀಡುವಂತದ್ದಲ್ಲ. ಅವ್ರ ಬೈಲಾದೊಳಗೆ ಅದಕ್ಕಿಲ್ಲ. ಬರುವಂತದ್ದು ಏನಪ್ಪಾ ಅಂದ್ರೆ ಅವರು ಬರೀ ಅದನ್ನ ಮೇಂಟೈನ್ ಮಾಡಬಹುದು ಅಷ್ಟೇ.
ನೋಡ್ರಿ ಇದು.
ನಾವ್ ಹೇಳಿದ್ ತಪ್ಪು ಅಥವಾ ಸರಿ ಹೇಳ್ರಿ ಅದನ್ನ.
ಈಗ ತಮ್ಮ ಅವಧಿಯೊಳಗೆ ಈ ಶೆಡ್ ಹೊಡೆದಾರ, ಅಲ್ಲಿ ಯಾವುದೋ ಬಾಡಿಗೆ ಬರ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಮದುವೆ ಆಗ್ತಿರ್ಲಿಲ್ಲ ಅಲ್ಲಿ.
ಮೇಡಮ್, ರೆಕಾರ್ಡ್ ಇದೆ.
ಬಾಪ ಸೆಕ್ರೆಟರಿ, ಇಲ್ಲಿ ಬರ್ರಿ, ಸೆಕ್ರೆಟರಿ ಬರ್ರಿ ನೀವು.
ಸೆಕ್ರೆಟರಿ ಕರೀರಿ.
ಸೆಕ್ರೆಟರಿ ಅದಾರ ಅವ್ರು ಕೇಳ್ರಿ ಬಾಪ. ನಿನಗೆ ಏನ್ ಹೇಳಿದ್ರಿ ನಿನಗ? ಅದು ಶೆಡ್ ಹೊಡಿಸ್ಬೇಡ ಅಂತ ಹತ್ತಂತ ಹೇಳಿಲ್ಲ ನಿಮ್ಗೆ? ಅವ್ರು ಮೇಡಮ್ ಅವ್ರು ಹೇಳ್ಯಾರ ಹೊಡಿತಾರ ಅಂತ ಅಂದ್ರೆ ನೀವು ಅಲ್ಲಿ ಶೆಟ್ಟಿ ಬಾಡಿಗೆ ಬರ್ತಿದ್ದಿಲ್ಲ ಅಲ್ಲಿ.
ಏಕ್ ಮಿನಿಟ್ ठहरो जी, बात करें. ಅಲ್ಲ ಅಲ್ಲ, ಕೇಳಿ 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 ಕೇಳಿ. ನೀವು ಜಿಲ್ಲೆಯಿಂದ ಬರ್ತೀರಿ, ಇಲ್ಲಿ ಬಂದು ನಿಮ್ಮ ಆಫೀಸನ್ನ ಎಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ನಾವು ಬ್ಲೇಮ್ ಮಾಡಿದ್ವಿ ನೀವು ಬಂದಿಲ್ಲ ಅಂತ ಹೇಳಿ. ಇಲ್ಲಿ ಸೆಕ್ರೆಟರಿ ಇಟ್ಟಿದ್ದೀರಿ ಹಬೀಬ. ಅಲ್ಲಿ ಮಾಡಿರುವಂತದ್ದು ಯಾರ ಅಧಿಕಾರದಾಗ ಆಗಿರುವಂತ ಸೆಟ್ ಅದು? ಅಲ್ಲ ಅಲ್ಲ ಅಲ್ಲ, ಇರ್ಲಿ ಇರ್ಲಿ, ಇರ್ಲಿ, ಏನ್ ತೊಂದ್ರೆ ಇಲ್ಲ. ಅವ್ರು ಕೇಳ್ರಿ, ಅವ್ರು ಕೊಟ್ಟಾಗೂ ಐತಲ್ಲ, ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಇಲ್ಲ. ಯಾವ್ದಾರ ಆಸ್ತಿಯನ್ನ ಯಾರಿಗಾರ ನೀವು ಬರುವಂತದ್ದು ಆದಾಯ ಇಲ್ಲದೆ ಇದ್ರೆ ಅದನ್ನ ಮಾಡ್ಬೋದು. ಆದಾಯ ಆಲ್ರೆಡಿ ಐತಿ, ಅದು ಪ್ರೂಫ್ ಆಫೀಸ್ದಾಗ ಇರುವಂತ ರಿಸಿಪ್ಟ್. ಹೌದಾ? ಈಗಂತೂ ನಾವು ನಿಮ್ ಗಮನಕ್ಕೆ ತಂದಿದ್ರೆ ರಿಮೂವ್ ಮಾಡ್ಸಿರೋದು. ಅದ್ರ ಆದಾಯದಿಂದ ನಮ್ಮ ಅಂಜುಮನಿಗೆ ಹಾಳಾಗ್ತಿದೆ. Miss operation of money.
ನಾನು ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ.
ಅಲ್ಲ, ಕೊಟ್ಟಿಲ್ಲಲ್ಲ. ಈಗ ನಿಮ್ಮ ಗಮನಕ್ಕೆ ನಾವು ತಂದಿದ್ದೇವೆ. ತಾವು ಈಗ ಗಮನಕ್ಕೆ ತಗೊಂಡ್ರಿ. ಅವ್ನ್ ಕೇಳ್ರಿ, ಸೆಕ್ರೆಟರಿ ಸಾಹೇಬ್ರು ಇದಾರೆ ಇಲ್ಲಿ.
ನಾನು ನೋಡ್ತೀನಿ.
ನೋಡ್ರಿ, ಚೆಕ್ ಮಾಡ್ಕೊರ. ರಿಮೂವ್ ಮಾಡುವಂತದ್ದು ಆದೇಶ ಮಾಡ್ರಿ. ರಿಮೂವ್ ಮಾಡುವಂತ ಆದೇಶ ಮಾಡ್ರಿ. ಅದರಿಂದ ಆದಾಯ ಹೆಚ್ಚಿಗೆ ಬರುತ್ತೆ. ಆದಾಯ ಕಡಿಮೆ ಮಾಡುದು. ಒಂದ್ ಸಂಸ್ಥೆ ಹುಟ್ಟಾಕ್ಬೇಕಾದ್ರೆ ಸಾಕಷ್ಟು ತೊಂದರೆಗಳಾಗ್ಯಾವ, ಸಾಕಷ್ಟು ತೊಂದರೆಗಳಾಗ್ಯಾವು. ಆ ತೊಂದರೆಗಳ ನಿವಾರಣೆ ಮಾಡ್ರಿ.
ಅಯ್ಯೋ ನಿನಗೆ.
मैं अभी भी पूछा पूछा बात बोलो ना भाई, मैडम बोले कर बोल, आप लोग बोलते नहीं बोलते हो, तुम्हारा मसले। हमारा क्या किसी भी किसके ऊपर ये नहीं है, हमारा हमारा इल्जाम नहीं है।
इल्जाम देना करके नहीं है।
हम इल्जाम देने का है तो हमारे पास दुनिया के सबूत हैं, सबूत तो लेकर बैठ छोड़ दिया, हमें इल्जाम देने का नहीं है। हमारा क्या है देखो, हमारे संस्था की हालत हमारे ना देख को तकलीफ हो को उसके अंदर वो संस्था बंद होने में जिम्मेदार मैं भी हूँ। वो संस्था आज बंद होना का तो मैं माजी ये रहे साला हमारा, मैं भी उसका जिम्मेदार हूँ। मैं क्या उसका ये नहीं है। हमें रिक्वेस्ट क्या कर लेते हैं, तुम्हारा आज नहीं होता तुम्हें रीजन देख जा छोड़ो।